ಹಾಯ್ ಎಲ್ಲ ಫ್ರೆಂಡ್ಸ್, ಹೇಗಿದ್ದೀರಲ್ಲ? ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my channel Charu Cooking Vlogs. ಇವತ್ತಿನ ರೆಸಿಪಿ ಬಂದು ಬಾಂಗ್ಡೆ ಮೀನು ತವಾ ರೋಸ್ಟ್ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ತುಂಬಾ ಈಸಿಯಾಗಿ ಸಿಂಪಲಾಗಿ ಮಾಡ್ಬೋದು, ಕ್ರಿಸ್ಪಿಯಾಗಿರುತ್ತೆ ಫ್ರೆಂಡ್ಸ್. ಈ ಥರ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇದನ್ನು ಬ್ಯಾಚುಲರ್ ಕೂಡ ಟ್ರೈ ಮಾಡ್ಬೋದು, ಹೊಸಾಗಿ ಅಡುಗೆ ಕಲಿಯೋರು ಕೂಡ ತುಂಬಾ ಈಸಿಯಾಗಿ ಮಾಡ್ಬೋದು. ಸೊ ನಾನಿಲ್ಲಿ ಒಂದು 3 ಬಂಗಡೆ ಮೀನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಈ ಥರ ಡಾಟ್ಸ್ ಹಾಕಿ ಇಟ್ಕೊಂಡಿದ್ದೀನಿ. ಸೊ ನೋಡ್ಬೋದು ನೀವು ಇಲ್ಲಿ ನಾನಿಲ್ಲಿ ಮಾಡೋದಕ್ಕೆ ಬಟರ್ಫ್ಲೈ ಮಸಾಲಾನ ಯೂಸ್ ಮಾಡ್ತಿದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಬಟರ್ಫ್ಲೈ ಮಸಾಲಾನ ಆ್ಯಡ್ ಮಾಡ್ಕೋತಿದ್ದೀನಿ. ಅದಾದ ನಂತರ ಒಂದು 2 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು, 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕರ್ಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಅದ್ರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಕಸ್ತೂರಿ ಮೆಂತೆನ ಯೂಸ್ ಮಾಡ್ತಿದ್ದೀನಿ. ಕಸ್ತೂರಿ ಮೆಂತೆ ನಿಮಗೆ ಆಪ್ಷನಲ್. ಅದ್ರ ಜೊತೆಗೆ ನಾನು ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ, 1 ಟೇಬಲ್ ಸ್ಪೂನಷ್ಟು ಎಣ್ಣೆ, ಅದ್ರ ಜೊತೆಗೆ ಒಂದು ನಿಂಬೆಹಣ್ಣ ಇಷ್ಟನ್ನು ಹಿಂಡ್ಕೋತಿದ್ದೀನಿ. ಇದಾದ ನಂತರ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಸೊ ನಾನಿದು ಮೀನಿಗೆ ಯಾಕೆ ಈ ಥರ ಡಾಟ್ಸ್ ಹಾಕಿದ್ದೀನಿ ಅಂತಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ವ, ಹಾಗಾಗಿ ನಾನು ಈ ಥರ ಮೀನಿಗೆ ಈ ಥರ ಡಾಟ್ಸ್ ಹಾಕಿದ್ದೀನಿ. ಸೊ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ ಇದನ್ನು ಒಂದ್ಸಲಿ. ಇದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮಸಾಲೆ ಎಲ್ಲ ಚೆನ್ನಾಗಿ ಮೀನಿಗೆ ನಾವು ಹಚ್ಕೋಬೇಕು. ಈ ಥರ ಮೊದಲಿಗೆ ನೀವು ಮಸಾಲೆ ಎಲ್ಲ ಚೆನ್ನಾಗಿ ಕಲಿಸ್ಕೊಬಿಡಿ. ಸೊ ಅದಾದ ನಂತರ ನಾವು ಮೀನಿಗೆ ಹಚ್ಕೊಳ್ಳೋಣ. ಯಾವ ಥರ ಹಚ್ಚೋದು ಅಂತ ನಾನು ತೋರಿಸ್ತೀನಿ ಇವಾಗ. ನೋಡಿ, ಈ ಥರ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ನಾನು ಈ ಥರ ಹಚ್ಕೋತಿದ್ದೀನಿ. ಮೀನಿಗೆ ಚೆನ್ನಾಗಿ ಮಸಾಲೆ ಹಿಡಿಬೇಕು. ಸೊ ಈ ಥರ ಡಾಟ್ಸ್ ಇದೆಯಲ್ಲ, ಅದರೊಳಗಡೆ ಎಲ್ಲ ಮಸಾಲೆ ಹೋಗಬೇಕು. ಆ ಥರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಮಸಾಲೆನ ಹಚ್ಕೊಬಿಡಿ. ನೋಡಿ, ಇಲ್ಲಿ ಈ ಥರ ಡಾಟ್ಸ್ ಇದೆಯಲ್ಲ, ಅದರೊಳಗಡೆ ಎಲ್ಲ ಚೆನ್ನಾಗಿ ಮಸಾಲೆ ಹೋಗೋ ಥರ ಚೆನ್ನಾಗಿ ಹಚ್ಕೊಂಡು ಅದಾದ ನಂತರ ನಾವು ಈ ಥರ ಒಳಗಡೆನೂ ಹಚ್ಕೋಬೇಕು. ಸೊ ಒಳಗಡೆ ಜಾಸ್ತಿ ಹಚ್ಬಾರ್ದು, ಯಾಕಂದರೆ ಅದು ಹಸಿ ಹಸಿನೇ ಇದ್ಬಿಡುತ್ತೆ. ಹಾಗಾಗಿ ನಾವು ಹೊರಗಡೆನೇ ಜಾಸ್ತಿ ಹಚ್ಕೊಂಡು ಈ ಥರ ತೆಗೆದಿಟ್ಕೊಬಿಡ್ತಿದ್ದೀನಿ. ನೋಡಿ, ಇಲ್ಲಿ ನಾನು ಇದೇ ಥರ ಎಲ್ಲದಕ್ಕೂ ಚೆನ್ನಾಗಿ ಹಚ್ಕೋತಿದ್ದೀನಿ. ಈ ಥರ ಮೀನಿಗೆಲ್ಲ ಫುಲ್ ಚೆನ್ನಾಗಿ ಹಚ್ಕೊಂಡು ಅದಾದ ನಂತರ ಒಂದು 5 ನಿಮಿಷ ಬೇಕಾದರೆ ಬಿಟ್ಕೋಬೋದು. ಸೊ ನಾನು ಇವಾಗ ಆವಾಗಲೇ ಮಾಡ್ತಿದ್ದೀನಿ, ಇದನ್ನು ನೆನೆಯೋಕ್ಕೇನು ಬಿಡ್ತಿಲ್ಲ.
ಸೊ ನಾನು ಈ ಥರ ಮಸಾಲೆ ಎಲ್ಲ ಹಚ್ಚಿಟ್ಕೊಂಡೆ. ಅದಾದ ನಂತರ ನಾನಿಲ್ಲಿ ಒಂದು ತವಾನ ಬಿಸಿಗಿಟ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತಿದ್ದೀನಿ. ಸೊ ನೀವು ಬೇಕು ಅಂದರೆ ಮಾಮೂಲಿ ಆಯಿಲ್ ಬೇಕಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಿದ್ದೀನಿ. ನೋಡ್ಬೋದು ನೀವು, ಈ ಥರ ಒಂದೊಂದಾಗಿ ನಿಧಾನಕ್ಕೆ ಎಣ್ಣೆ ಬಿಸಿ ಆದ ನಂತರ ಹಾಕೋಬಿಡಿ.
ನಾವು ಸಾಮಾನ್ಯವಾಗಿ ಏನು ತಪ್ಪು ಮಾಡ್ತೀವಿ ಅಂತಂದರೆ ಹಾಕಿದ ತಕ್ಷಣವೇ ಬೆಂದಿರ್ಬೋದೇನೋ ಅಂತ ತಿರುಗ್ಸಾಕ್ಬಿಡ್ತೀವಿ ಒಂದು 2 ನಿಮಿಷ ಆದ ತಕ್ಷಣವೇ. ಸೊ ಆ ಥರ ಮಾಡಬಾರ್ದು, ಯಾಕಂದರೆ ಒಂದು 5 ನಿಮಿಷ ಚೆನ್ನಾಗಿ ಕಡಿಮೆ ಉರಿಲೇ ಬೇಯಿಸ್ಕೊಬಿಡ್ಬೇಕು. ಆವಾಗ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ನೋಡ್ಬೋದು ನೀವು, ಇಲ್ಲಿ ಒಂದು ಸ್ವಲ್ಪನೂ ಕಿತ್ಕೊಂಡೋಗಿಲ್ಲ, ಎಲ್ಲ ನೀಟಾಗಿ ಬಂದಿದೆ. ಸೊ ಈ ಥರನೇ ಬರುತ್ತೆ. ಆ ಥರ ಒಂದು 5 ನಿಮಿಷ ಆದಮೇಲೆ ಕಡಿಮೆ ಉರಿಲೇ ಬೇಯಿಸ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಸಿಂಪಲಾಗಿ ತವಾ ರೋಸ್ಟ್ನ ಹೇಗೆ ಮಾಡೋದು ಅಂತ. ಸೊ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯಾಮಿಲಿ ಫ್ರೆಂಡ್ಸ್ಗೆ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. Thank you for watching. Bye bye.